ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಪ್ರಚಲಿತ ವಿದ್ಯಮಾನ ಮತ್ತು ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಇವತ್ತು ಜನವರಿ 15 ಮತ್ತು ಜನವರಿ 16 ಈ ಎರಡು ದಿನದ ಪ್ರಚಲಿತ ವಿದ್ಯಮಾನಗಳನ್ನು ಆಧರಿಸಿದ ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಈ ಹಿಂದಿನ ತರಗತಿಗಳನ್ನು ನೋಡಿಲ್ಲ ಅಂತ ಅಂದರೆ ಜನವರಿ 1ರಿಂದ ಜನವರಿ 14ರವರೆಗಿನ ಪ್ರಚಲಿತ ವಿದ್ಯಮಾನದ ಪ್ರಶ್ನೋತ್ತರಗಳು ನಿಮಗೆ ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. GK ಮತ್ತು ಕರೆಂಟ್ ಅಫೇರ್ಸ್ ಅನ್ನುವಂತಹ ಪ್ಲೇಲಿಸ್ಟ್ ಇದೆ. ಸೊ ಅದರಲ್ಲಿ ಎಲ್ಲ ತರಗತಿಗಳು ಲಭ್ಯ ಇದೆ, ಅದನ್ನು ನೋಡ್ಕೊಳ್ಬೋದು. ಸೊ ಇವತ್ತು ಈಗ ಮೊದಲನೇದಾಗಿ ಜನವರಿ 15 2026ಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಪ್ರತಿ ವರ್ಷ ಜನವರಿ 15ರಂದು ಭಾರತೀಯ ಸೇನಾ ದಿನವನ್ನು ಏಕೆ ಆಚರಿಸಲಾಗುತ್ತದೆ ಅಂತ ಅಂದರೆ option B, field marshal KM Cariappa ಅಧಿಕಾರ ವಹಿಸಿಕೊಂಡಂತಹ ದಿನವನ್ನು ನಾವು ಭಾರತೀಯ ಸೇನಾ ದಿನ ಅಂತ ಆಚರಣೆ ಮಾಡ್ತೀವಿ. ಓಕೆ, 1949ರ ಜನವರಿ 15ರಂದು ಜನರಲ್ KM Cariappa ಅವರು ಕೊನೆಯ British commander general sir Francis Bucher ಅವರಿಂದ ಭಾರತೀಯ ಸೇನೆಯ ಮೊದಲ ಕಮಾಂಡರ್ ಇನ್ ಚೀಫ್ ಆಗಿ ಅಧಿಕಾರ ವಹಿಸಿಕೊಂಡರು. ಈ ಐತಿಹಾಸಿಕ ಕ್ಷಣದ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. Okay, field marshal KM Cariappa ಅಧಿಕಾರ ವಹಿಸಿಕೊಂಡಂತಹ ದಿನದ ಸವಿನೆನಪಿಗಾಗಿ ನಾವು ಭಾರತೀಯ ಸೇನಾ ದಿನವನ್ನು ಜನವರಿ 15ರಂದು ಆಚರಣೆ ಮಾಡ್ತೀವಿ. ಇನ್ನು ಎರಡನೆಯ ಪ್ರಶ್ನೆ, ಭಾರತೀಯ ಸೇನೆಯ ಮೊದಲ commander in chief field marshal KM Cariappa ಅವರು ಕರ್ನಾಟಕದ ಯಾವ ಜಿಲ್ಲೆಯವರು ಅಂತ ಅಂದರೆ ಕೊಡಗಿನ ಮಡಿಕೇರಿಯವರು. ಆಪ್ಷನ್ ಬಿ ಸರಿಯಾದಂಥ ಉತ್ತರ ಆಗುತ್ತೆ. KM ಕಾರ್ಯಪ್ಪನವರು ಕರ್ನಾಟಕದ ಕೊಡಗು ಜಿಲ್ಲೆಯ ಶನಿವಾರ ಸಂತೆಯವರು. ಕೊಡಗು ಜಿಲ್ಲೆಯನ್ನು ಭಾರತೀಯ ಸೇನೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಏಕೆಂದರೆ ಬಹಳಷ್ಟು ಸೈನಿಕರು ಕೊಡಗಿನ ಮೂಲದವರಾಗಿರ್ತಾರೆ. ಹಾಗಾಗಿ ಭಾರತೀಯ ಸೇನೆಯ ತೊಟ್ಟಿಲು ಅಂತ ನಾವು ಕೊಡಗು ಜಿಲ್ಲೆಯನ್ನು ಕರಿತೀವಿ. ಸೊ ಇದು ಕೂಡ ಪ್ರಶ್ನೆ ಆಗ್ಬೋದು. ಲ್ಯಾಂಡ್ ಆಫ್ ವಾರಿಯರ್ಸ್ ಅಂತ ನಾವು ಯಾವ ಜಿಲ್ಲೆಯನ್ನು ಕರಿತೀವಿ ಅಂದರೆ ಕೊಡಗು ಜಿಲ್ಲೆ. ಮೂರನೆಯ ಪ್ರಶ್ನೆ, ಜನವರಿ 2026ರ ಹೊತ್ತಿಗೆ ಭಾರತೀಯ ಸೇನೆಯ ಮುಖ್ಯಸ್ಥರು ಯಾರಾಗಿದ್ದಾರೆ ಅಂತ ಪ್ರಶ್ನೆ ಆಗಿದೆ. ಇಲ್ಲಿ ಸರಿಯಾದಂತಹ ಉತ್ತರ option B, general Upendra Dwivedi. Okay, general Manoj Pande ಅವರ ನಿವೃತ್ತಿಯ ನಂತರ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಸೇನಾ ಮುಖ್ಯಸ್ಥರಾಗಿ ಅಧಿಕಾರ ವಹಿಸಿಕೊಂಡರು. ಇನ್ನು ನಾಲ್ಕನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ವಿಂಗ್ಸ್ ಇಂಡಿಯಾ 2026 ವೈಮಾನಿಕ ಪ್ರದರ್ಶನ ಎಲ್ಲಿ ಆಯೋಜಿಸಲಾಗಿದೆ ಅಂತ ಪ್ರಶ್ನೆಯಾಗಿದೆ. ಇಲ್ಲಿ ವಿಂಗ್ಸ್ ಇಂಡಿಯಾ 2026 ವೈಮಾನಿಕ ಪ್ರದರ್ಶನ ಹೈದರಾಬಾದ್ನ ಬೇಗಂಪೇಟೆಯಲ್ಲಿ ಆಯೋಜಿಸಲಾಗಿದೆ.
ಏಷ್ಯಾದ ಅತಿದೊಡ್ಡ ನಾಗರಿಕ ವಿಮಾನಯಾನ ಪ್ರದರ್ಶನವಾದ ವಿಂಗ್ಸ್ ಇಂಡಿಯಾ ಹೈದರಾಬಾದ್ನ ಬೇಗಂಪೇಟೆ ವಿಮಾನ ನಿಲ್ದಾಣದಲ್ಲಿ ಜನವರಿ 2026ರಲ್ಲಿ ನಡೆಯುತ್ತಿದೆ. ಇನ್ನು ಐದನೆಯ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯು ಭಾರತದ ರಾಷ್ಟ್ರಪತಿಗಳನ್ನು ರಕ್ಷಣಾ ಪಡೆಗಳ ಸರ್ವೋಚ್ಚ ದಂಡನಾಯಕ ಎಂದು ಘೋಷಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ವಿಧಿ 53 ಉಪವಿಧಿ 2 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ವಿವರಣೆ: ಸಂವಿಧಾನದ 53ನೇ ವಿಧಿ ಉಪವಿಧಿ 2ನೇ ವಿಧಿಯು ಒಕ್ಕೂಟದ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರವನ್ನು ರಾಷ್ಟ್ರಪತಿಗಳಿಗೆ ನೀಡುತ್ತದೆ. ಓಕೆ, ಸೊ ಸಂವಿಧಾನದ 53ನೇ ವಿಧಿ 2ನೇ ಉಪವಿಧಿ ಏನಾಗುತ್ತೆ, ಇದು ರಾಷ್ಟ್ರಪತಿಗಳಿಗೆ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರವನ್ನು ನೀಡುತ್ತದೆ ಅನ್ನೋದನ್ನು ತಿಳಿಸುತ್ತೆ. ಇನ್ನು ಆರನೆಯ ಪ್ರಶ್ನೆ, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಒಂಟೆ ಉತ್ಸವ ಎಲ್ಲಿ ಪ್ರಾರಂಭವಾಯಿತು? ಸೊ ಇದು ಈ ಹಿಂದಿನ ಸೆಷನ್ನಲ್ಲಿ ಕೂಡ ಕೇಳಿದ್ದೀನಿ, ರಿಪೀಟೆಡ್ ಕ್ವಶನ್ ಆಗುತ್ತೆ. ರಾಜಸ್ಥಾನದ ಬಿಕಾನೇರ್ನಲ್ಲಿ ಅಂತಾರಾಷ್ಟ್ರೀಯ ಒಂಟೆ ಉತ್ಸವ ಪ್ರಾರಂಭವಾಯಿತು. ರಾಜಸ್ಥಾನದ ಬಿಕಾನೇರ್ನಲ್ಲಿ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಪ್ರಸಿದ್ಧ ಒಂಟೆ ಉತ್ಸವ ನಡೆಯುತ್ತದೆ. ಇನ್ನು ಏಳನೆಯ ಪ್ರಶ್ನೆ, ಭಾರತದ ಮೊದಲ ಫೀಲ್ಡ್ ಮಾರ್ಷಲ್ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸ್ಯಾಮ್ ಮಾಣಿಕ್ ಶಾ. 1971ರ ಯುದ್ಧದ ಹೀರೋ ಸ್ಯಾಮ್ ಮಾಣಿಕ್ ಶಾ ಅವರು 1973ರಲ್ಲಿ ಫೀಲ್ಡ್ ಮಾರ್ಷಲ್ ಪದವಿ ಪಡೆದ ಭಾರತದ ಮೊದಲ ವ್ಯಕ್ತಿಯಾಗಿದ್ದಾರೆ. ಇನ್ನು ಎಂಟನೆಯ ಪ್ರಶ್ನೆ, ಸಿಯಾಚಿನ್ ಗ್ಲೇಸಿಯರ್ ಭಾರತದ ಯಾವ ಪರ್ವತ ಶ್ರೇಣಿಯಲ್ಲಿದೆ ಅಂದರೆ ಕಾರಾಕೋರಂ ಶ್ರೇಣಿಯಲ್ಲಿದೆ. ಓಕೆ, ಸಿಯಾಚಿನ್ ಗ್ಲೇಸಿಯರ್ ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರುತ್ತೆ. ವಿಶ್ವದ ಅತ್ಯಂತ ಎತ್ತರದ ಯುದ್ಧಭೂಮಿ ಎಂದು ಕರೆಯಲ್ಪಡುವ ಸಿಯಾಚಿನ್ ಹಿಮನದಿಯು ಹಿಮಾಲಯದ ಕಾರಾಕೋರಂ ಪರ್ವತ ಶ್ರೇಣಿಯಲ್ಲಿದೆ. ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಬೆಳಗಾವಿಯಲ್ಲಿ ಭಾರತೀಯ ಸೇನೆಯ ಯಾವ ಪ್ರಸಿದ್ಧ ರೆಜಿಮೆಂಟ್ನ ಕೇಂದ್ರ ಕಚೇರಿ ಇದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮರಾಠ ಲೈಟ್ ಇನ್ಫೆಂಟ್ರಿ ಅವರ ಒಂದು ಕೇಂದ್ರ ಕಚೇರಿ ಇದೆ. ಓಕೆ, ಸೊ ಇಲ್ಲಿ ಭಾರತೀಯ ಸೇನೆಯ ಅತ್ಯಂತ ಹಳೆಯ ಮತ್ತು ಪ್ರತಿಷ್ಠಿತ ರೆಜಿಮೆಂಟ್ಗಳಲ್ಲಿ ಒಂದಾದ ಮರಾಠ ಲೈಟ್ ಇನ್ಫೆಂಟ್ರಿಯ ಕೇಂದ್ರ ಕಚೇರಿ ಬೆಳಗಾವಿಯಲ್ಲಿದೆ. ಹತ್ತನೆಯ ಪ್ರಶ್ನೆ, ಇತ್ತೀಚೆಗೆ ನಡೆದ ಸಶಸ್ತ್ರ ಪಡೆಗಳ ಪರಿಣಿತರ ದಿನವನ್ನು ಯಾರ ನಿವೃತ್ತಿಯ ನೆನಪಿಗಾಗಿ ಆಚರಿಸಲಾಯಿತು ಅಂತ ಅಂದರೆ KM Cariappa. ಭಾರತದ ಮೊದಲ commander in chief KM Cariappa ಅವರು 1953ರ ಜನವರಿ 14ರಂದು ಸೇವೆಯಿಂದ ನಿವೃತ್ತರಾದರು. ಆದ್ದರಿಂದ ಈ ದಿನವನ್ನು ವೆಟರನ್ಸ್ ಡೇ ಆಗಿ ಆಚರಿಸಲಾಗುತ್ತದೆ. ಓಕೆ, ಸೊ ಇವರು ಸೇವೆಗೆ ಸೇರಿದ ದಿನವನ್ನು ಭಾರತೀಯ ಸೇನಾ ದಿನ ಅಂತ ಆಚರಣೆ ಮಾಡಿದರೆ, ಇವರು ಸೇವೆಯಿಂದ ನಿವೃತ್ತಿಯಾದಂತಹ ದಿನವನ್ನು ಸಶಸ್ತ್ರ ಪಡೆಗಳ ಪರಿಣಿತರ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಓಕೆ, ಸೊ ನೆಕ್ಸ್ಟ್ 11ನೆಯ ಪ್ರಶ್ನೆ, 2026ರ ಜನವರಿಯಲ್ಲಿ ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ನಡೆಯುತ್ತಿರುವ ಸಭೆ ಯಾವುದು ಅಂತ ಅಂದರೆ ವಿಶ್ವ ಆರ್ಥಿಕ ವೇದಿಕೆ. ಪ್ರತಿ ವರ್ಷ ಜನವರಿಯಲ್ಲಿ ಜಾಗತಿಕ ನಾಯಕರು, ಉದ್ಯಮಿಗಳು ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ವಿಶ್ವ ಆರ್ಥಿಕ ವೇದಿಕೆಯ ವಾರ್ಷಿಕ ಸಭೆಗೆ ಸೇರುತ್ತಾರೆ. 12ನೆಯ ಪ್ರಶ್ನೆ, ಶಾಂತಿ ಸಮಯದಲ್ಲಿ ನೀಡಲಾಗುವ ಭಾರತದ ಅತ್ಯುನ್ನತ ಶೌರ್ಯ ಪ್ರಶಸ್ತಿ ಯಾವುದು ಅಂದರೆ ಅಶೋಕ ಚಕ್ರ. ಯುದ್ಧಭೂಮಿಯ ಹೊರಗೆ ತೋರಿದ ಅಪ್ರತಿಮ ಧೈರ್ಯ ಮತ್ತು ತ್ಯಾಗಕ್ಕಾಗಿ ಅಶೋಕ ಚಕ್ರವನ್ನು ನೀಡಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಗಣರಾಜ್ಯೋತ್ಸವದಂದು ಪ್ರದಾನ ಮಾಡಲಾಗುತ್ತದೆ. ಇನ್ನು 13ನೆಯ ಪ್ರಶ್ನೆ, ತಮಿಳುನಾಡಿನಲ್ಲಿ ಸುಗ್ಗಿ ಹಬ್ಬದ ಭಾಗವಾಗಿ ನಡೆಯುವ ಸಾಹಸ ಕ್ರೀಡೆ ಜಲ್ಲಿಕಟ್ಟೆ ಪ್ರಮುಖವಾಗಿ ಯಾವ ಪ್ರಾಣಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಇದು ಗೂಳಿ ಅಲ್ವಾ? ಸೊ ಸರಿಯಾದಂತಹ ಉತ್ತರ ಗೂಳಿ. ಜಲ್ಲಿಕಟ್ಟು ತಮಿಳುನಾಡಿನ ಸಾಂಪ್ರದಾಯಿಕ ಕ್ರೀಡೆಯಾಗಿದ್ದು ಇದರಲ್ಲಿ ಗೂಳಿಯನ್ನು ಪಳಗಿಸುವ ಸ್ಪರ್ಧೆ ನಡೆಯುತ್ತದೆ. ಇನ್ನು 14ನೆಯ ಪ್ರಶ್ನೆ, ಹೈಗ್ರೋಮೀಟರ್ ಉಪಕರಣವನ್ನು ಯಾವುದನ್ನು ಅಳೆಯಲು ಬಳಸುತ್ತಾರೆ ಅಂತಂದರೆ ವಾತಾವರಣದ ತೇವಾಂಶವನ್ನು ಅಳೆಯೋದಕ್ಕೆ ಬಳಸ್ತಾರೆ. ಗಾಳಿಯಲ್ಲಿನ ನೀರಾವಿ ಅಥವಾ ತೇವಾಂಶವನ್ನು ಅಳೆಯಲು ಹೈಗ್ರೋಮೀಟರ್ ಅನ್ನು ಬಳಸಲಾಗುತ್ತದೆ. ಇನ್ನು 15ನೆಯ ಪ್ರಶ್ನೆ, ಭಾರತದ ಮೊದಲ CDS ಅಂದರೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಯಾರಾಗಿದ್ದರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜನರಲ್ ಬಿಪಿನ್ ರಾವತ್. ದಿವಂಗತ ಜನರಲ್ ಬಿಪಿನ್ ರಾವತ್ ಅವರು ಭಾರತದ ಮೊದಲ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದರು. ಇನ್ನು 16ನೆಯ ಪ್ರಶ್ನೆ, ಇತ್ತೀಚೆಗೆ ಸ್ವಚ್ಛ ಸರ್ವೇಕ್ಷಣಾ ಪ್ರಶಸ್ತಿಗಳಲ್ಲಿ ಅತ್ಯಂತ ಸ್ವಚ್ಛ ನಗರವಾಗಿ ಸತತವಾಗಿ ಆಯ್ಕೆಯಾಗುತ್ತಿರುವಂತಹ ನಗರ ಯಾವುದು ಅಂದರೆ ಇಂದೋರ್. ಮಧ್ಯಪ್ರದೇಶದ ಇಂದೋರ್ ನಗರ ಸ್ವಚ್ಛ ನಗರ ಅನ್ನುವಂತಹ ಒಂದು ಕೀರ್ತಿಗೆ ಪಾತ್ರವಾಗಿದೆ. ಇಲ್ಲಿ ನೋಡಿ, ಇಂದೋರ್ ಸತತವಾಗಿ ಹಲವು ವರ್ಷಗಳಿಂದ ಭಾರತದ ಅತ್ಯಂತ ಸ್ವಚ್ಛ ನಗರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಓಕೆ, ನೆಕ್ಸ್ಟು 17ನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಗಂಗಾ ಸಾಗರ್ ಮೇಳವನ್ನು ಆಯೋಜಿಸುತ್ತದೆ ಅಂತ ಅಂದರೆ ಇಲ್ಲಿ ಸರಿಯಾದಂಥ ಉತ್ತರ ಪಶ್ಚಿಮ ಬಂಗಾಳ. ಮಕರ ಸಂಕ್ರಾಂತಿಯಂದು ಪಶ್ಚಿಮ ಬಂಗಾಳದ ಸಾಗರ್ ದ್ವೀಪದಲ್ಲಿ ಗಂಗಾ ನದಿ ಸಮುದ್ರ ಸೇರುವಲ್ಲಿ ಈ ಒಂದು ಬೃಹತ್ ಮೇಳ ನಡೆಯುತ್ತದೆ. ಕುಂಭಮೇಳದ ನಂತರ ಇದು ಅತಿ ದೊಡ್ಡದು ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ 18ನೆಯ ಪ್ರಶ್ನೆ, 2026ರ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ವರದಿಯ ಪ್ರಕಾರ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸೇನೆಗಳ ಪಟ್ಟಿಯಲ್ಲಿ ಭಾರತದ ಸ್ಥಾನವೇನು ಅಂತ ಕೇಳಿದ್ದಾರೆ. 4ನೇ ಸ್ಥಾನದಲ್ಲಿದೆ. ಓಕೆ, ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸೇನೆಗಳ ಪಟ್ಟಿಯಲ್ಲಿ ಅಮೆರಿಕ, ರಷ್ಯಾ ಮತ್ತು ಚೀನಾ ನಂತರ ಭಾರತವು ಸತತವಾಗಿ ನಾಲ್ಕನೆಯ ಸ್ಥಾನವನ್ನು ಕಾಯ್ದುಕೊಂಡಿದೆ. ಸೇನಾ ದಿನದ ಸಂದರ್ಭದಲ್ಲಿ ಈ ಮಾಹಿತಿ ಪ್ರಮುಖವಾಗಿದೆ. ಓಕೆ, ಸೊ ಮೊದಲನೆಯ ಸ್ಥಾನದಲ್ಲಿ ಅಮೆರಿಕ, ಎರಡನೇ ಸ್ಥಾನದಲ್ಲಿ ರಷ್ಯಾ, ಅನಂತರ ಮೂರನೇ ಸ್ಥಾನದಲ್ಲಿ ಚೀನಾ, ಇನ್ನು ನಾಲ್ಕನೇ ಸ್ಥಾನದಲ್ಲಿ ಭಾರತ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸೇನೆಗಳ ಪಟ್ಟಿಯಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು 19ನೆಯ ಪ್ರಶ್ನೆ, DRDO ಇತ್ತೀಚೆಗೆ ಪರೀಕ್ಷಿಸಿದ ಆಕಾಶ್ NG ಕ್ಷಿಪಣಿಯ ವಿಶೇಷತೆ ಏನು ಅಂತ ಅಂದರೆ, ಇದು ಮೇಲ್ಮೈನಿಂದ ಗಾಳಿಗೆ ಚಿಮ್ಮುವಂತಹ ಕ್ಷಿಪಣಿಯಾಗಿದೆ. ಓಕೆ, ಆಕಾಶ್ ನ್ಯೂ ಜನರೇಷನ್ ಕ್ಷಿಪಣಿಯು ಭೂಮಿಯಿಂದ ಆಕಾಶದಲ್ಲಿರುವ ವೇಗವಾದ ವೈಮಾನಿಕ ಗುರಿಗಳನ್ನು ಹೊಡೆದುರುಳಿಸಬಲ್ಲದು. ಓಕೆ, ಸೊ ನೆಕ್ಸ್ಟ್ 20ನೆಯ ಪ್ರಶ್ನೆ, ಭಾರತದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಯಾವುದು ಅಂದರೆ, ಇದು ಈಗ 2026ಕ್ಕೆ ಸಂಬಂಧಿಸಿದಂತೆ, ಜನವರಿ 2026ಕ್ಕೆ ಸಂಬಂಧಪಟ್ಟಂತೆ ಭಾರತದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಯಾವುದು ಅಂದರೆ ಐರಾವತ್. ಓಕೆ, ಸೊ ಇದು ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆ, ಪುಣೆಯ ಸಿ ಡ್ಯಾಕ್ನಲ್ಲಿರುವ ಐರಾವತ್ ಸೂಪರ್ ಕಂಪ್ಯೂಟರ್ ವಿಶ್ವದ ಟಾಪ್ 500ರ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದು ಭಾರತದ ಅತ್ಯಂತ ವೇಗದ AI super computer ಆಗಿದೆ. ಓಕೆ, ಸೊ ಇದಿಷ್ಟು ಏನಾಗಿತ್ತು ಜನವರಿ 15ಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಾಗಿತ್ತು. ಈಗ ನೆಕ್ಸ್ಟು 16 ಜನವರಿ 2025ರ ಪರಿಷ್ಕೃತ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ, ಪ್ರತಿ ವರ್ಷ ಜನವರಿ 16ರಂದು ಭಾರತದಲ್ಲಿ ಈ ಕೆಳಗಿನ ಯಾವ ದಿನವನ್ನು ಆಚರಿಸಲಾಗುತ್ತದೆ ಅಂತ ಅಂದರೆ, ರಾಷ್ಟ್ರೀಯ ಸ್ಟಾರ್ಟಪ್ ದಿನವನ್ನು ಪ್ರತಿ ವರ್ಷ ಜನವರಿ 16ರಂದು ಆಚರಣೆ ಮಾಡಲಾಗುತ್ತೆ. ವಿವರಣೆ, ಭಾರತದ ಸ್ಟಾರ್ಟಪ್ ಪರಿಸರ ವ್ಯವಸ್ಥೆಯನ್ನು ಉತ್ತೇಜಿಸಲು ಪ್ರಧಾನಿ ಮೋದಿಯವರು 2022ರಲ್ಲಿ ಜನವರಿ 16ನ್ನು ರಾಷ್ಟ್ರೀಯ ಸ್ಟಾರ್ಟಪ್ ದಿನ ಅಂತ ಘೋಷಣೆಯನ್ನು ಮಾಡಿದರು. ಓಕೆ, ಸೊ ನೆಕ್ಸ್ಟು ಎರಡನೆಯ ಪ್ರಶ್ನೆ, 2026ರ ರಾಷ್ಟ್ರೀಯ ಸ್ಟಾರ್ಟಪ್ ದಿನದ ಆಚರಣೆಯು ಯಾವ ಮೈಲಿಗಲ್ಲನ್ನು ಸೂಚಿಸುತ್ತದೆ ಅಂತ ಅಂದರೆ, ಸ್ಟಾರ್ಟಪ್ ಇಂಡಿಯಾ ಯೋಜನೆಯ 10 ವರ್ಷ ದಶಮಾನೋತ್ಸವವನ್ನು ಸೂಚಿಸುತ್ತದೆ. 2016ರ ಜನವರಿ 16ರಂದು ಪ್ರಾರಂಭವಾದ ಸ್ಟಾರ್ಟಪ್ ಇಂಡಿಯಾ ಉಪಕ್ರಮವು 2026ಕ್ಕೆ 10 ವರ್ಷಗಳನ್ನು ಪೂರೈಸುತ್ತದೆ. ನೆಕ್ಸ್ಟು ಮೂರನೆಯ ಪ್ರಶ್ನೆ, 2026ರ 77ನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಯಾರು ಭಾಗವಹಿಸಲಿದ್ದಾರೆ ಅಂತ ಅಂದರೆ, ಯುರೋಪಿನ ಅಧ್ಯಕ್ಷರು ಅಂತ ಈ ಹಿಂದಿನ ಸೆಷನ್ನಲ್ಲಿ ನೋಡಿದ್ವಿ. ಸೊ ಇಲ್ಲಿ ನೋಡಿ, ಯುರೋಪಿಯನ್ ಕೌನ್ಸಿಲ್ ಮತ್ತು ಯುರೋಪಿಯನ್ ಕಮಿಷನ್ ಅಧ್ಯಕ್ಷರು 2026ರ ಗಣರಾಜ್ಯೋತ್ಸವಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ.
ಓಕೆ, ಸೊ ವಿವರಣೆಯನ್ನು ನೋಡೋಣ. 2026ರ ಗಣರಾಜ್ಯೋತ್ಸವಕ್ಕೆ ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ ಮತ್ತು ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವಾನ್ ಡೇರ್ ಲೇಯನ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಾಗಿ. ಮೂರನೆಯ ಪ್ರಶ್ನೆ, 2026ರ 77ನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಯಾರು ಭಾಗವಹಿಸಲಿದ್ದಾರೆ ಅಂತ ಪ್ರಶ್ನೆಯಾಗಿದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಯುರೋಪಿಯನ್ ಕೌನ್ಸಿಲ್ ಮತ್ತು ಯುರೋಪಿಯನ್ ಕಮಿಷನ್ ಅಧ್ಯಕ್ಷರು. ಓಕೆ, ಸೊ ವಿವರಣೆಯನ್ನು ನೋಡೋಣ. 2026ರ ಗಣರಾಜ್ಯೋತ್ಸವಕ್ಕೆ ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ ಮತ್ತು ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವಾನ್ ಡೇರ್ ಲೇಯನ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಜನವರಿ 16ರಂದು ತಮಿಳುನಾಡಿನಲ್ಲಿ ಯಾವ ಮಹಾನ್ ಕವಿಯ ಗೌರವಾರ್ಥ ತಿರುವಳ್ಳುವರ್ ದಿನವನ್ನು ಆಚರಿಸಲಾಗುತ್ತದೆ ಅಂತ ಅಂದರೆ ತಿರುವಳ್ಳುವರ್ ಕವಿಯ ಹೆಸರೇ ತಿರುವಳ್ಳುವರ್. ಓಕೆ, ಸೊ ಆಪ್ಷನ್ ಬಿ ತಿರುವಳ್ಳುವರ್ ಅನ್ನೋದು ಸರಿಯಾದ ಉತ್ತರ. ವಿಶ್ವವಿಖ್ಯಾತ ತಮಿಳು ಕೃತಿ ತಿರುಕ್ಕುರಳ್ ರಚಿಸಿದ ಸಂತ ಕವಿ ತಿರುವಳ್ಳುವರ್ ಅವರ ಗೌರವಾರ್ಥ ಪೊಂಗಲ್ ಹಬ್ಬದ ಭಾಗವಾಗಿ, ಈ ಪೊಂಗಲ್ ಹಬ್ಬವನ್ನು ಕಣುಮ ಹಬ್ಬ ಅಂತ ಕೂಡ ಕರೆಯಲಾಗುತ್ತೆ. ಈ ಒಂದು ಹಬ್ಬದ ದಿನ ಜನವರಿ 16ರಂದು ತಿರುವಳ್ಳುವರ್ ದಿನವನ್ನು ಆಚರಿಸಲಾಗುತ್ತದೆ. ಇನ್ನು ಐದನೆಯ ಪ್ರಶ್ನೆ, ದಕ್ಷಿಣ ರೈಲ್ವೆಯು ಪೊಂಗಲ್ ಹಬ್ಬದ ಪ್ರಯುಕ್ತ ಕರ್ನಾಟಕದ ಯಾವ ನಿಲ್ದಾಣದಿಂದ ಕೊಟ್ಟಾಯಂಗೆ ವಿಶೇಷ ರೈಲು ಘೋಷಿಸಿದೆ? ಸೊ ಯಾವ ನಿಲ್ದಾಣದಿಂದ ಅಂತ ಅಂದರೆ ಬೆಂಗಳೂರು ಕಂಟೋನ್ಮೆಂಟ್ ಈ ಒಂದು ನಿಲ್ದಾಣದಿಂದ ಕೊಟ್ಟಾಯಂಗೆ ವಿಶೇಷ ರೈಲು ಘೋಷಣೆ ಮಾಡಿದೆ. ಹಬ್ಬದ ದಟ್ಟಣೆ ನಿಯಂತ್ರಿಸಲು ದಕ್ಷಿಣ ರೈಲ್ವೆಯು ಕೊಟ್ಟಾಯಂ ಮತ್ತು ಬೆಂಗಳೂರು ಕಂಟೋನ್ಮೆಂಟ್ ನಡುವೆ ವಿಶೇಷ ಟ್ರಿಪ್ ರೈಲುಗಳನ್ನು ಓಡಿಸಲು ನಿರ್ಧರಿಸಿದೆ. ಇನ್ನು ಆರನೆಯ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ಕ್ರಿಕೆಟ್ ತಂಡದ ಏಕದಿನ ಸರಣಿಗೆ ಮೊದಲ ಬಾರಿಗೆ ಆಯ್ಕೆಯಾದ ಯುವ ಆಟಗಾರ ಯಾರು ಅಂತ ಕೇಳಿದ್ದಾರೆ. ಸರಿಯಾದಂತಹ ಉತ್ತರ ಆಯುಷ್ ಬದೋನಿ. ಓಕೆ, ವಾಷಿಂಗ್ಟನ್ ಸುಂದರ್ ಗಾಯಗೊಂಡ ಕಾರಣ ದೆಹಲಿಯ ಯುವ ಆಟಗಾರ ಆಯುಷ್ ಬದೋನಿ ಅವರಿಗೆ ಭಾರತೀಯ ಏಕದಿನ ತಂಡಕ್ಕೆ ಮೊದಲ ಬಾರಿಗೆ ಕರೆ ನೀಡಲಾಗಿದೆ. ಇನ್ನು ಏಳನೆಯ ಪ್ರಶ್ನೆ, ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವಾದ ಪ್ರಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ವಾತಾವರಣದ ವಕ್ರೀಭವನ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಎಂಟನೆಯ ಪ್ರಶ್ನೆ, ಭಾರತದ ಸಂವಿಧಾನದ 32ನೇ ವಿಧಿಯನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಏನೆಂದು ಕರೆದಿದ್ದಾರೆ? ಈ ಒಂದು 32ನೇ ವಿಧಿಯನ್ನು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಅಂತ ಕರಿತೀವಿ. ಇದನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಿದ್ದಾರೆ. ಓಕೆ, ಸಂವಿಧಾನಾತ್ಮಕ ಪರಿಹಾರದ ಹಕ್ಕನ್ನು ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದಿದ್ದಾರೆ. ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಜೋಗ ಜಲಪಾತ ಇದೆ? ಶಿವಮೊಗ್ಗ ಜಿಲ್ಲೆಯಲ್ಲಿ ಜೋಗ ಜಲಪಾತ ಇದೆ. ಇದು ಶರಾವತಿ ನದಿಯಿಂದ ನಿರ್ಮಾಣವಾಗುವ ವಿಶ್ವವಿಖ್ಯಾತ ಜೋಗ ಜಲಪಾತ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಓಕೆ, ಸೊ ನೆಕ್ಸ್ಟ್ 10ನೆಯ ಪ್ರಶ್ನೆ, ಇತ್ತೀಚೆಗೆ ನವದೆಹಲಿಯಲ್ಲಿ ಆಯೋಜಿಸಲಾಗಿರುವ 11ನೇ India International Dance and Music ಫೆಸ್ಟಿವಲನ್ನು ಯಾರು ಆಯೋಜಿಸಿದ್ದಾರೆ ಅಂತ ಪ್ರಶ್ನೆ ಆಗಿದೆ. ಇಲ್ಲಿ ಭಾರತೀಯ ಸಾಂಸ್ಕೃತಿಕ ಸಂಬಂಧಗಳ ಮಂಡಳಿ ICCR ಅನ್ನುವಂಥ ಒಂದು ಮಂಡಳಿ ಈ ಒಂದು ಉತ್ಸವವನ್ನು ಆಯೋಜಿಸಿದೆ. ಓಕೆ, ಸೊ ಈ ಒಂದು ಉತ್ಸವದಲ್ಲಿ 8 ದೇಶಗಳ 174 ಕಲಾವಿದರು ಭಾಗವಹಿಸುತ್ತಿದ್ದಾರೆ ಅನ್ನೋದು ಈ ಒಂದು ಉತ್ಸವದ ವಿಶೇಷತೆಯಾಗಿರುತ್ತೆ. ಇನ್ನು 11ನೆಯ ಪ್ರಶ್ನೆ, ಭಾರತೀಯ ರೈಲ್ವೆಯು ಟಿಕೆಟ್ ಬುಕ್ಕಿಂಗ್ಗಾಗಿ ಬಳಸುವ ಅಧಿಕೃತ ಮೊಬೈಲ್ ಆ್ಯಪ್ ಯಾವುದು ಅಂತ ಅಂದರೆ IRCTC rail connect ಅನ್ನುವಂತಹ ಆ್ಯಪನ್ನು ಬಳಸ್ಕೊಂಡು ರೈಲ್ವೆಯ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡ್ಬೋದು. ನೆಕ್ಸ್ಟು 12ನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಹರಿಯುವ ಯಾವ ನದಿಯನ್ನು ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ ಅಂದರೆ ಕಾವೇರಿ ನದಿ. ಕಾವೇರಿ ನದಿಯು ಪಾವಿತ್ರ್ಯತೆ ಮತ್ತು ದಕ್ಷಿಣ ಭಾರತದ ಕೃಷಿಗೆ ಅದರ ಕೊಡುಗೆಯಿಂದಾಗಿ ಅದನ್ನು ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ 13ನೆಯ ಪ್ರಶ್ನೆ, ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಗಳು ಯಾರಾಗಿರುತ್ತಾರೆ ಅಂತ ಅಂದರೆ ಉಪರಾಷ್ಟ್ರಪತಿಗಳು. ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ಇದನ್ನು ಸೂಚಿಸುವಂತಹ ವಿಧಿ ಯಾವುದು ಅಂದರೆ ವಿಧಿ 64. ಇನ್ನು 14ನೆಯ ಪ್ರಶ್ನೆ, ಇತ್ತೀಚೆಗೆ ನ್ಯಾಷನಲ್ ಸ್ಟಾರ್ಟಪ್ ಡೇ ಅಂಗವಾಗಿ ಸುದ್ದಿಯಲ್ಲಿರುವ ಭಾರತದ ಮೊದಲ ಖಾಸಗಿ ರಾಕೆಟ್ ಉಡಾವಣಾ ಕಂಪನಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸ್ಕೈರೂಟ್ ಏರೋಸ್ಪೇಸ್ ಅನ್ನುವಂತಹ ಒಂದು ಸಂಸ್ಥೆ, ಖಾಸಗಿ ಕಂಪನಿ ಈ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹೈದರಾಬಾದ್ ಮೂಲದ Skyroot Aerospace Vikram S rocket ಉಡಾವಣೆ ಮಾಡುವ ಮೂಲಕ ಭಾರತದ ಮೊದಲ ಖಾಸಗಿ ರಾಕೆಟ್ ಕಂಪನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 15ನೆಯ ಪ್ರಶ್ನೆ, ಇನ್ಸುಲಿನ್ ಹಾರ್ಮೋನ್ ಕೊರತೆಯಿಂದ ಯಾವ ರೋಗ ಬರುತ್ತದೆ? ಡಯಾಬಿಟಿಸ್, ಮಧುಮೇಹ ರೋಗ ಬರುತ್ತದೆ. ಓಕೆ, 16ನೆಯ ಪ್ರಶ್ನೆ, ಇತ್ತೀಚೆಗೆ ಇಂಡಿಯನ್ ಸೂಪರ್ ಲೀಗ್ ಫುಟ್ಬಾಲ್ ಸೀಸನ್ನಲ್ಲಿ ಎಷ್ಟು ತಂಡಗಳು ಭಾಗವಹಿಸಲು ಒಪ್ಪಿಗೆ ಸೂಚಿಸಿದೆ ಅಂತ ಅಂದರೆ ಒಟ್ಟು 14 ತಂಡಗಳು ಈ ಒಂದು ಫುಟ್ಬಾಲ್ ಸೀಸನ್ನಲ್ಲಿ ಭಾಗವಹಿಸಲಿಕ್ಕೆ ಒಪ್ಪಿಗೆಯನ್ನು ಪಡ್ಕೊಂಡಿದ್ದಾವೆ. ಓಕೆ, ಆರ್ಥಿಕ ಸವಾಲುಗಳ ನಡುವೆಯೂ ಎಲ್ಲ 14 ಕ್ಲಬ್ಗಳು ಮುಂಬರುವ ISL ಸೀಸನ್ನಲ್ಲಿ ಭಾಗವಹಿಸಲು ಒಪ್ಪಿಗೆ ನೀಡಿವೆ ಎಂದು IAFF ದೃಢಪಡಿಸಿದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅಂಜನಾದ್ರಿ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಈ ಒಂದು ಅಂಜನಾದ್ರಿ ಬೆಟ್ಟ ಹನುಮಂತನ ಜನ್ಮಸ್ಥಳ ಅಂತ ನಂಬಲಾಗಿದೆ. ಸೊ ಇದು ವಿಜಯನಗರದ ಕೊಪ್ಪಳ ಗಡಿಯಲ್ಲಿ ಇದೆ.
ಓಕೆ, ಅಂಜನಾದ್ರಿ ಬೆಟ್ಟವು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿದೆ, ಹಂಪಿಗೆ ಸಮೀಪದಲ್ಲಿರೋದನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ 18ನೆಯ ಪ್ರಶ್ನೆ, ಇತ್ತೀಚೆಗೆ ಭಾರತದ ಮುಖ್ಯ ಮಾಹಿತಿ ಆಯುಕ್ತರಾಗಿ ಯಾರು ನೇಮಕಗೊಂಡಿದ್ದಾರೆ? Okay, so chief information commissioner ಆಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಅಂದರೆ ರಾಜ್ಕುಮಾರ್ ಗೋಯಲ್. ಕೇಂದ್ರ ಸರ್ಕಾರವು ರಾಜ್ಕುಮಾರ್ ಗೋಯಲ್ ಅವರನ್ನು ಭಾರತದ ನೂತನ ಮುಖ್ಯ ಮಾಹಿತಿ ಆಯುಕ್ತರಾಗಿ ನೇಮಕ ಮಾಡಿದೆ. ಇನ್ನು 19ನೆಯ ಪ್ರಶ್ನೆ, ಇತ್ತೀಚೆಗೆ ಹೈಕೋರ್ಟ್ ತೀರ್ಪಿನ ಪ್ರಕಾರ ಮಾನವ ಹಕ್ಕುಗಳ ಆಯೋಗ ಯಾವುದರಲ್ಲಿ ಮಧ್ಯಪ್ರವೇಶಿಸುವಂತಿಲ್ಲ ಅಂದರೆ ಖಾಸಗಿ ಆಸ್ತಿ ವಿವಾದಗಳ ಒಂದು ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡುವಂತಿಲ್ಲ. ಕುಟುಂಬದ ಸದಸ್ಯರ ನಡುವಿನ ಖಾಸಗಿ ಆಸ್ತಿ ವಿವಾದಗಳು ಮಾನವ ಹಕ್ಕುಗಳ ಉಲ್ಲಂಘನೆಯ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹೈಕೋರ್ಟ್ ತೀರ್ಪು ನೀಡಿದೆ. ಕೊನೆಯ ಪ್ರಶ್ನೆ, 2026ರ ಜನವರಿ 16ರಂದು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ವೇಳಾಪಟ್ಟಿ ಪ್ರಕಟವಾಗಿದ್ದು, ನಾಮಪತ್ರ ಸಲ್ಲಿಕೆ ಯಾವಾಗ ನಡೆಯಲಿದೆ ಅಂತ ಕೇಳಿದರೆ, ಸೊ ಇಲ್ಲಿ ಜನವರಿ 19, ಜನವರಿ 19ರಂದು ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ನಡೆಯಲಿದ್ದು, ಜನವರಿ 20ರಂದು ನೂತನ ಅಧ್ಯಕ್ಷರ ಹೆಸರು ಘೋಷಣೆಯಾಗಲಿದೆ ಎಂದು ವರದಿಯಾಗಿದೆ. ಓಕೆ, ಸೊ ಇದಿಷ್ಟು ಜನವರಿ 15 ಮತ್ತು 16ಕ್ಕೆ ಸಂಬಂಧಪಟ್ಟಂತಹ ಪ್ರಚಲಿತ ವಿದ್ಯಮಾನದ ಪ್ರಶ್ನೋತ್ತರಗಳು ಜೊತೆಗೆ ಸಾಮಾನ್ಯ ಅಧ್ಯಯನ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡಿದ್ದೀವಿ. ಓಕೆ, ಸೊ ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.